ಪ್ರಾರ್ಥನೆ ಮಾಡಿದ್ರು ನಮಗೆ ವಿಘ್ನ ಬಂತು, ಇದು ಯಾಕೆ ಅಂತ ಕೆಲವರೆಲ್ಲ ಪ್ರಶ್ನೆ ಕೇಳ್ತಾ ಇರ್ತಾರೆ. ಈಗ ಅನೇಕ ಜನ್ಮಗಳಲ್ಲಿ ಮನುಷ್ಯ ಅನೇಕ ವಿಧವಾದಂತಹ ಕರ್ಮಗಳನ್ನು ಮಾಡಿದ್ದಾನೆ. ಆ ಹಿಂದಿನ ಜನ್ಮದ ಒಂದು ಕರ್ಮ ತುಂಬ ಪ್ರಬಲವಾಗಿದೆ. ಏನಾಗುತ್ತೆ ಅಂತಂದರೆ ನಾವು ಮಾಡುವಂತಹ ಪ್ರಯತ್ನ ಸಫಲ ಆಗುವುದಿಲ್ಲ. ಈ ಜೀವನ ಅನ್ನೋದು ಹೇಗೆ ಅಂತ ಕೇಳಿದ್ರೆ ಒಂದು ನದಿ ಪ್ರವಾಹ ಇದ್ದ ಹಾಗೆ. ಆಗ ಅವನು ನನ್ನ ಹತ್ರ ಒಂದು ಕೋಟಿ ರೂಪಾಯಿ ಗಾಡಿ ಇದೆ, ಇದನ್ನು ತಗೊಂಡು ಹೋಗ್ತೀನಿ ಅಂತ ಹೋಗಬಾರ್ದು. ನಾವು ಒಳ್ಳೆ ಕೆಲಸ ಮಾಡೋಕ್ಕೆ ಅಂತ ಹೊರಟಿದ್ದೀವಿ, ಒಂದಿಷ್ಟು ಕೆಲಸ ಮಾಡಬೇಕಂತ ಶುರು ಮಾಡಿದ್ವಿ. ಕೆಲಸಕ್ಕಿಂತ ಮೊದಲು ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ವಿ, ದೇವರ ಕೈ ಸನ್ನಿಧಿಯಲ್ಲಿ ಸೇವೆ ಮಾಡಿಸಿದ್ದೀವಿ, ಕೆಲಸ ಶುರು ಮಾಡಿದ್ದೀವಿ. ಆದರೆ ಆ ಕೆಲಸ ಸರಿಯಾಗಿ ಆಗಲಿಲ್ಲ. ನೀವು ಹೇಳಿದ್ದೀರಿ ದೇವ ಪ್ರಾರ್ಥನೆ ಮಾಡಿ ಕೆಲಸ ಮಾಡಿದರೆ ಆಗುತ್ತೆ ಅಂತ ಹೇಳಿದ್ದೀರಿ, ಆದರೆ ನಾವು ಹಾಗೆ ಆ ಥರ ಆಗಲಿಲ್ಲ, ತುಂಬ ವಿಘ್ನ ಬಂತು, ಪ್ರಾರ್ಥನೆ ಮಾಡಿದರೂ ನಮಗೆ ವಿಘ್ನ ಬಂತು, ಇದು ಯಾಕೆ ಅಂತ ಕೆಲವರೆಲ್ಲ ಪ್ರಶ್ನೆ ಕೇಳ್ತಾ ಇರ್ತಾರೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತ ಒಂದು ವಿಷಯ ಏನು ಅಂತ ಕೇಳಿದರೆ, ಜೀವನದಲ್ಲಿ ಮನುಷ್ಯ ಈ ಜನ್ಮ, ಇದರ ಹಿಂದಿನ ಜನ್ಮ, ಅದರ ಹಿಂದಿನ ಜನ್ಮ, ಅದರ ಹಿಂದಿನ ಜನ್ಮ, ಹೀಗೆ ಅನೇಕ ಜನ್ಮಗಳಲ್ಲಿ ಮನುಷ್ಯ ಅನೇಕ ವಿಧವಾದಂತಹ ಕರ್ಮಗಳನ್ನು ಮಾಡಿದ್ದಾನೆ. ಆ ಕರ್ಮಗಳಲ್ಲಿ ಕೆಲವು ಧರ್ಮಗಳೂ ಇವೆ, ಕೆಲವು ಅಧರ್ಮಗಳೂ ಇವೆ, ಧರ್ಮ ಕಾರ್ಯಗಳೂ ಇವೆ, ಕೆಲವೊಂದು ಸಲ ಅಧರ್ಮ ಕಾರ್ಯಗಳು ಇವೆ. ಅವನು ಎಷ್ಟು ತಿಳ್ಕೊಂಡವನಾದರೂ ಸಹ ಯಾವುದೋ ಒಂದು ಸಂದರ್ಭದಲ್ಲಿ ಗೊತ್ತಿಲ್ಲದೆ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೋ ಏನೋ ಒಂದು ತಪ್ಪನ್ನು ಮಾಡಿದ್ದು ಇರುತ್ತೆ. ಆ ಥರ ಎಲ್ಲ ಕರ್ಮಗಳೂ ಇವೆ. ಆ ಎಲ್ಲ ಕರ್ಮಗಳೂ ಸಹ ಒಂದಾದ ಮೇಲೊಂದು, ಒಂದಾದ ಮೇಲೊಂದು, ಒಂದಾದ ಮೇಲೊಂದು ಅದರ ಫಲ ನಮಗೆ ಬರ್ತಾ ಇರುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ನಾವು ಏನಾದರೂ ಒಂದು ಕೆಲಸ ಮಾಡೋಕ್ಕೆ ಹೋದಾಗ ಆ ಹಿಂದಿನ ಜನ್ಮದ ಒಂದು ಕರ್ಮ ತುಂಬ ಪ್ರಬಲವಾಗಿದೆ ಅಂತಂದರೆ ಆಗ ಏನಾಗುತ್ತೆ ಅಂತಂದರೆ ನಾವು ಮಾಡುವಂತಹ ಪ್ರಯತ್ನ ಸಫಲ ಆಗುವುದಿಲ್ಲ. ಹಾಗಂತ ಹೇಳಿ ಇದು ಆಗುವುದೇ ಇಲ್ಲ ಅಂತಲ್ಲ, ಆ ಹಿಂದಿನ ಕರ್ಮದ ಒಂದು ಪ್ರಭಾವ ಇದರ ಮೇಲೆ ಇರುತ್ತಾದ್ರಿಂದ ಸ್ವಲ್ಪ ಸಮಯ ಬೇಕಾಗುತ್ತೆ, ತಕ್ಷಣ ನಮಗೆ ಫಲ ಸಿಕ್ಕೋದಿಲ್ಲ, ಸ್ವಲ್ಪ ಸಮಯ ಬೇಕಾಗುತ್ತೆ. ಹಾಗಂತ ಹೇಳಿ ನಾವು ದೇವರ ಪ್ರಾರ್ಥನೆ ಮಾಡಿದ್ದೀವಿ ಅದೆಲ್ಲ ವ್ಯರ್ಥ ಆಗೋಯ್ತು ಅಂತ ಅರ್ಥ ಅಲ್ಲ. ಆ ಹಿಂದಿನ ಕರ್ಮ ಅನ್ನೋದು ಅಷ್ಟು ಪ್ರಬಲವಾಗಿರೋದ್ರಿಂದ ಕೆಲವೊಂದು ಸತಿ ಏನಾಗುತ್ತೆ ಅಂತಂದರೆ, ಈಗ ನಾವು ಮಾಡುವಂತಹ ಒಂದು ಪ್ರಯತ್ನ ಪ್ರಯತ್ನದ ಮುಂದೆ ಆ ಒಂದು ಕರ್ಮದ ಮುಂದೆ ಈಗ ನಾವು ಮಾಡುವಂತಹ ಪ್ರಯತ್ನ ಪ್ರಯತ್ನದ ಒಂದು ಬಲ ಕಡಿಮೆ ಆಗುತ್ತೆ. ಕಡಿಮೆ ಇದ್ದಾಗ ಅದರ ಫಲ, ಆ ಒಂದು ಪ್ರತಿಬಂಧಕ ಇರುವಾಗ ನಮಗೆ ಈ ಕೆಲಸದ ಫಲ ತಕ್ಷಣ ಸಿಕ್ಕೋದಿಲ್ಲ. ಆದರೆ ಇವತ್ತು ಸಿಗದೇ ಇರ್ಬೋದು, ಆದರೆ ಮುಂದೆ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಒಂದು ನದಿ ಹರಿತಾ ಇದೆ. ಮುನ್ನೂರ ಅರವತ್ತೈದು ದಿವಸ ನದಿ ಪ್ರವಾಹ ಒಂದೇ ಥರ ಇರುವುದಿಲ್ಲ. ಮಳೆಗಾಲದಲ್ಲಿ ತುಂಬ ಜಾಸ್ತಿ ಇರುತ್ತೆ ನದಿ ಪ್ರವಾಹ, ಬೇಸಿಗೆಯಲ್ಲಿ ತುಂಬ ಕಡಿಮೆ ಇರುತ್ತೆ. ಹೀಗೆ ಒಂದು ಮುನ್ನೂರ ಅರವತ್ತೈದು ದಿವಸ ಒಂದೇ ಥರ ಇರಲ್ಲ, ಆ ನದಿಯ ಒಂದು ಪ್ರವಾಹ ಬದಲಾಗ್ತಾ ಇರುತ್ತೆ. ತುಂಬ ವೇಗವಾಗಿ ನದಿ ಹರಿತಾ ಇರುವಾಗ ಆಗ ಈಚೆಯಿಂದ ಆಚೆಗೆ ನಾವು ಹೋಗ್ಲಿಕ್ಕೆ ಸಾಧ್ಯವೇ ಆಗುವುದಿಲ್ಲ.
ಸ್ವಲ್ಪ ಅದರ ವೇಗ ಕಡಿಮೆ ಆಗಿದೆ ಅಂತಂದರೆ ಆಗ ನಾವು ಅದರೊಳಗೆ ಇಳ್ಕೊಂಡು ಈಜು ಹೊಡ್ಕೊಂಡು ಈಚೆಯಿಂದ ಆಚೆಗೆ ಹೋಗ್ಬೋದು. ಅದರೊಳಗೂ ಪ್ರವಾಹ ತುಂಬ ಜಾಸ್ತಿ ಇದೆ ಅಂತಂದರೆ ನಾವು ಬಲವಾಗಿ ಈಜಬೇಕಾಗಿ ಬರುತ್ತೆ. ಪ್ರವಾಹ ಜಾಸ್ತಿ ಏನಿಲ್ಲ, ಸುಮ್ಮನೆ ಒಂಥರ ನಿಂತಾಗಿದೆ ನೀರು ಅಂತಂದರೆ ಸ್ವಲ್ಪ ಪ್ರಯತ್ನ ಮಾಡಿದರೆ ಸಾಕು, ಈಚೆಯಿಂದ ಆಚೆಗೆ ಹೋಗ್ಬೋದು. ಅಂದರೆ ಇದು ಹೇಗೆ ಅನ್ನೋದನ್ನು ನಾವು ಆ ನೀರನ್ನು ನೋಡಿಕೊಂಡೇ ಹೇಳಬೇಕು. ಈ ನದಿಯನ್ನು ಹೇಗೆ ದಾಟಬೇಕು, ದಾಟಬೇಕಾದ್ರೆ ಎಷ್ಟು ಪ್ರಯತ್ನ ಮಾಡಬೇಕು ಅನ್ನೋದನ್ನು ಅನ್ನೋ ಪ್ರಶ್ನೆಗೆ ಹೆಂಗೆ ಉತ್ತರ ಕೊಡೋದು? ನದಿಯನ್ನು ನೋಡಿಕೊಂಡೇ ಉತ್ತರ ಕೊಡಬೇಕು. ಎಷ್ಟು ವೇಗ ಇದೆಯೋ ಅಷ್ಟು ಪ್ರಯತ್ನ ಮಾಡಬೇಕು. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ನಮ್ಮ ಆ ಪ್ರವಾಹದ ಮುಂದೆ ನಮ್ಮ ಬಲ ಸಾಕಾಗುವುದೇ ಇಲ್ಲ, ಕಿಂ ಸ್ವಲ್ಪ ಕಿಂಚಿತ್ತೂ ಸಾಕಾಗಲ್ಲ. ಆಗ ಏನು ಮಾಡಬೇಕು ಅಂತಂದರೆ ಆ ಪ್ರವಾಹ ಕಡಿಮೆ ಆಗೋ ತನಕ ಕಾಯಬೇಕು. ಕಾದು ಒಂದಿಷ್ಟು ದಿವಸ ಆಯಿತು ಅಂದರೆ ಖಂಡಿತ ಕಡಿಮೆ ಆಗೇ ಆಗುತ್ತೆ. ಮಳೆಗಾಲದಲ್ಲಿರೋ ಪ್ರವಾಹ ನಂತರ ಇರಲ್ಲ, ಬೇಸಿಗೆಯಲ್ಲಿರುವುದಿಲ್ಲ. ಅದರಿಂದ ಸ್ವಲ್ಪ ಕಾಲ ನಾವು ಕಾಯ್ತಾ ಇದ್ದೀವಿ ಅಂತಂದರೆ ಖಂಡಿತವಾಗಿಯೂ ಆ ಪ್ರವಾಹ ಕಡಿಮೆ ಆಗೇ ಆಗುತ್ತೆ. ಈಚೆಯಿಂದ ಆಚೆಗೆ ಹೋಗಲಿಕ್ಕೆ ನಮಗೆ ಅನುಕೂಲವಾದ ವಾತಾವರಣ ಬಂದೇ ಬರುತ್ತೆ. ಒಬ್ಬ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಗಾಡಿ ತಗೊಂಡಿದ್ದಾನೆ, ಒಂದು ಕಾರ್ ಖರೀದಿಸಿದ್ದಾನೆ, ಮನೆಯಲ್ಲಿ ಇಟ್ಕೊಂಡಿದ್ದಾನೆ, ಓಡಾಡಲಿಕ್ಕೆ ಅಂತ ಇಟ್ಕೊಂಡಿದ್ದಾನೆ. ಆದರೆ ತುಂಬ ಮಳೆ ಬಂತು, ಊರಲ್ಲಿ ರಸ್ತೆಯಲ್ಲೆಲ್ಲ ನೀರು ಬಂದ್ಬಿಡ್ತು, ಪ್ರವಾಹ ಬಂದ್ಬಿಡ್ತು. ಆಗ ಅವನು ನನ್ನ ಹತ್ರ ಒಂದು ಕೋಟಿ ರೂಪಾಯಿ ಗಾಡಿ ಇದೆ, ಇದನ್ನು ತೊಗೊಂಡು ಹೋಗ್ತೀನಿ ಅಂತ ಹೋಗಬಾರ್ದು. ಏನು ಮಾಡಬೇಕು? ಆ ನೀರು ಕಡಿಮೆ ಆಗೋ ತನಕ ಕಾಯಬೇಕು. ಯಾಕ್ರಿ ನಾನು ಹೋಗಬಾರ್ದು, ನನ್ನ ಹತ್ರ ಒಂದು ಕೋಟಿ ರೂಪಾಯಿ ಗಾಡಿ ಇದೆ, ಯಾಕೆ ನಾನು ಹೋಗಬಾರ್ದು ಅಂದರೆ ನೀವು ಹೋದರೆ ಗಾಡಿನೇ ಹಾಳಾಗುತ್ತೆ, ಹೋಗೋ ಹಾಗಿಲ್ಲ. ಈಗ ಇರ್ಬೋದು, ನಿನ್ನ ಹತ್ರ ಒಂದು ಕೋಟಿ ರೂಪಾಯಿ ಗಾಡಿ ಇರ್ಬೋದು, ಆದರೆ ಹೋಗಲಿಕ್ಕೆ ವಾತಾವರಣ ಅನುಕೂಲ ಇಲ್ಲ, ಆದ್ದರಿಂದ ಈಗ ನೀನು ಹೋಗಬಾರ್ದು. ಅಲ್ಲ, ಈಗ ನಾನು ಹೋಗಲು ಹೋಗಬಾರ್ದು ಅಂತಂದ್ರೆ ಹಾಗಿದ್ರೆ ನಾನು ಗಾಡಿ ಖರೀದಿ ಮಾಡಿದ್ದೆ ವ್ಯರ್ಥ ಆಯ್ತಾ ಅಂದರೆ ವ್ಯರ್ಥ ಆಗಿಲ್ಲ, ಇದೆ. ಅದೇನು ವ್ಯರ್ಥ ಆಗೋಯ್ತು ಅಂತ ಅರ್ಥ ಅಲ್ಲ, ಇದೆ, ಅದಿದ್ದೇ ಇದೆ, ಅದರ ಉಪಯೋಗ ಇದ್ದೇ ಇದೆ. ಆದರೆ ಇವತ್ತು ನಿನಗೆ ಹೋಗ್ಲಿಕ್ಕೆ ಪ್ರತಿಬಂಧಕ ಇದೆ, ಆ ನೀರಿನ ಪ್ರವಾಹ ಇದೆ, ಅದರಿಂದ ಈಗ ನೀನು ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ನಿನ್ನ ಹತ್ರ ಇಟ್ಕೊಂಡಿರೋ, ಆ ನೀರು ಕಡಿಮೆ ಆಯಿತು ಅಂತಂದರೆ ದೊಡ್ಡ ಮಹಾರಾಜನ ಹಾಗೆ ನೀನು ರಸ್ತೆಯಲ್ಲಿ ಓಡಾಡ್ಬೋದು, ಎಲ್ಲಿ ಬೇಕಾದರೂ ನೀನು ಓಡಾಡ್ಬೋದು, ನಿಂದೇ ರಸ್ತೆ, ಬೇಕಾದಷ್ಟು ಕಡೆ ನೀನು ಓಡಾಡ್ಬೋದು. ಆದರೆ ಏನಾಗುತ್ತೆ, ಈಗಲೇ ಹೋಗ್ತೀನಿ ಅಂತಂದರೆ ಅದಾಗುವುದಿಲ್ಲ, ಕಾಯಬೇಕಾಗಿ ಬರುತ್ತೆ. ಆದ್ದರಿಂದ ಅದೇ ರೀತಿಯಾಗಿ ಕೆಲವೊಂದು ಸಲ ನಾವು ಪ್ರಾರ್ಥನೆ ಇತ್ಯಾದಿಗಳನ್ನು ಮಾಡಿದರೂ ಸಹ ಏನಾಗುತ್ತೆ ಅಂತಂದರೆ ಆ ಹಿಂದಿನ ಕರ್ಮ ತುಂಬ ಪ್ರಬಲವಾಗಿದೆ ಅಂತಂದರೆ ಆಗ ಸ್ವಲ್ಪ ಸಮಯ ನಾವು ಕಾಯಬೇಕಾಗಿ ಬರುತ್ತೆ. ಹಾಗಂತೇಳಿ ವ್ಯರ್ಥ ಆಗೋಯ್ತು ಅಂತ ಹಾಗೆ ಅರ್ಥ ಅಲ್ಲ, ಸ್ವಲ್ಪ ಸಮಯ ಕಾಯಬೇಕಾಗಿ ಬರುತ್ತೆ. ಕಾದರೆ ಆ ಹಿಂದಿನ ಕರ್ಮದ ಒಂದು ಪ್ರಭಾವ ಕಡಿಮೆ ಆಗುತ್ತೆ, ನಮಗೆ ಅನುಕೂಲವಾದಂತಹ ಒಂದು ವಾತಾವರಣ ಬರುತ್ತೆ, ಮುಂದೆ ನಮಗೆ ಕಾರ್ಯಸಿದ್ಧಿ ಅನ್ನೋದು ಖಂಡಿತವಾಗಿಯೂ ಹಾಗೇ ಆಗುತ್ತೆ. ಆದ್ದರಿಂದ ಇದನ್ನು ಸಹ ಪ್ರತಿಯೊಬ್ಬರು ಚೆನ್ನಾಗಿ ತಿಳ್ಕೊಂಡು, ಅಂದರೆ ಈ ಜೀವನನೇ ಹಾಗಿರುತ್ತೆ. ಈ ಜೀವನ ಅನ್ನೋದು ಹೇಗೆ ಅಂತ ಕೇಳಿದರೆ ಒಂದು ನದಿ ಪ್ರವಾಹ ಇದ್ದ ಹಾಗೆ. ಆ ಪ್ರವಾಹದಲ್ಲಿ ಬಿದ್ದವನು ಏನು ಮಾಡಬೇಕು? ತಾನು ಎಲ್ಲಿಗೆ ಹೋಗಬೇಕಾಗಿದೆಯೋ ಅಲ್ಲಿಗೆ ಹೋಗಲಿಕ್ಕೆ ಈಜು ಹೊಡ್ಕೊಂಡು ಈಜು ಹೊಡೆಯುವಂತಹ ಪ್ರಯತ್ನ ಮಾಡಬೇಕು.
ವಾಸ್ತವವಾಗಿ ಒಬ್ಬ ನದಿಯಲ್ಲಿ ಬಿದ್ದಾಗ ಏನಾಗುತ್ತೆ ಅಂದರೆ ಆ ನದಿ ಪ್ರವಾಹ ಇವನನ್ನು ಬೇರೆ ಕಡೆಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಹಾಗಂತ ಹೇಳಿ ಯಾವಾಗಲೂ ನದಿ ಪ್ರವಾಹ ನಮ್ಮನ್ನು ಯಾವ ಕಡೆಗೆ ಎಳ್ಕೊಂಡು ಹೋಗ್ತಿದೆಯೋ ಆ ಕಡೆಗೆ ಹೋಗಬೇಕು ಅಂತಿಲ್ಲ. ನಮ್ಮ ಪ್ರಯತ್ನ ಅನ್ನೋದೊಂದಿದೆ. ಆ ಪ್ರಯತ್ನ ಮಾಡಿದರೆ ನಾವು ಅಂದ್ಕೊಂಡಿರೋ ಜಾಗಕ್ಕೆ ನಾವು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಮನುಷ್ಯನ ಮೇಲೆ ಆ ಹಿಂದಿನ ಕರ್ಮಗಳ ಪ್ರಭಾವ ಅನ್ನೋದು ಇರುತ್ತೆ, ಇದ್ದೇ ಇರುತ್ತೆ. ಆದರೆ ಯಾವಾಗಲೂ ಹಿಂದಿನ ಕರ್ಮಕ್ಕೆ ತಕ್ಕಂತೇನೇ ಆಗಬೇಕು ಅಂತೇನಿಲ್ಲ. ಇವನ ಪ್ರಯತ್ನ ಅನ್ನೋದೊಂದಿದೆ. ಪ್ರಯತ್ನ ಮಾಡಿದರೆ ಅದರಿಂದ ನಾವು ಹೊರಗೆ ಬಂದು ನಮ್ಮ ಪ್ರಯತ್ನದಿಂದ ನಾವು ಯಾವುದಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನದಿಯಲ್ಲಿ ಬಿದ್ದವನು ಏನು ಮಾಡಿದ್ರೆ ಸುಮ್ಮನೆ ಕೂತ್ಕೊ ಇರ್ತೀನಿ ಅಂತಂದರೆ ಆಗ ಸ್ವಲ್ಪ ಪ್ರವಾಹ ಇದ್ರೂ ಸಾಕು, ಇವನು ಯಾವುದೋ ಕಡೆಗೆ ಹೋಗಬೇಕು ಅಂತ ಆಗುತ್ತೆ. ಇವನೇನು ಮಾಡಬೇಕು? ಸುಮ್ಮನೆ ಇರಬಾರ್ದು. ನದಿಯಲ್ಲಿ ಬಿದ್ದವನು ಸುಮ್ಮನೆ ಇರಬಾರ್ದು, ಈಜು ಹೊಡ್ಕೊಂಡು ಮುಂದಕ್ಕೆ ಹೋಗೋ ಪ್ರಯತ್ನ ಮಾಡಬೇಕು. ಆ ಥರ ಪ್ರಯತ್ನ ಮಾಡಿದರೆ ಸ್ವಲ್ಪ ಆದರೂ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಜೀವನವು ಅದೇ ರೀತಿಯಾಗಿ ಆ ಕರ್ಮಗಳ ಪ್ರಭಾವ ಮನುಷ್ಯನ ಮೇಲಿದ್ದರೂ ಸಹ ಇವನ ಪ್ರಯತ್ನ ಅನ್ನೋದೊಂದಿದೆ, ಅದನ್ನು ಮಾಡಬೇಕು. ನಮಗೆ ಬರುವಂತಹ ವಿಘ್ನಗಳನ್ನು ನಾಶ ಮಾಡಿ ನಮಗೆ ಒಳ್ಳೆಯದಾಗುವಂತೆ ನೋಡ್ಕೊಳ್ಳಿಕ್ಕೆ ಆ ಭಗವಂತ ಇದ್ದೇ ಇದ್ದಾನೆ. ಆ ಒಂದು ದೃಢವಾದ ನಂಬಿಕೆ ಬೇಕು. ಆ ನಂಬಿಕೆಯಿಂದ ಭಗವಂತನ ಆರಾಧನೆಯನ್ನು ವಿಶೇಷವಾಗಿ ಮಾಡಬೇಕು ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ.